ನೀವ್ ಹೇಳ್ತೀರಿ ನಾನೀಗ ಯಮಕನಮರಡಿಗೂ ಹೋಗ್ತೀನಿ, ಅಥಣಿಗೂ ಹೋಗ್ತೀನಿ, ಅರಬಾವಿಗೂ ಹೋಗ್ತೀನಿ ಅಂದ್ರೆ ಹುಕ್ಕೇರಿಯ ಒಂದು ಸಹಕಾರಿ ಸಂಘದ ಗೆಲುವು ಆ ನಿಮ್ಮನ್ನ ಉತ್ಪ್ರೇಕ್ಷೆಗೆ ತಳ್ತಾ ಇದೆಯಾ ಅಥವಾ ನಿಮಗೆ ನಿಜವಾಗ್ಲೂ ಕ್ಲಿಯರ್ ವಿಷನ್ ಕಾಣ್ತಾ ಇದೆಯಾ?
ಹೌದು.
ಪಾಸಿಬಿಲಿಟೀಸ್ ಅಲ್ಲೂ ಇದೆ ಪ್ರವೇಶ ಮಾಡ್ಲಿಕ್ಕೆ?
I I I have very clear vision and I will go there, I will get very good result.
hmm ಇಷ್ಟು ವಿಶ್ವಾಸಕ್ಕೆ ಏನ್ ಕಾರಣ? ಇಷ್ಟು ವಿಶ್ವಾಸ ಎಲ್ಲಿಂದ ಬರ್ತಿದೆ ಅಂತ ಹೇಳಿ.
ರೀ, ಅವ್ರು ರಾಜಕಾರಣಕ್ಕೆ ಇತ್ತಿತ್ತಲಾಗಿ ರಾಜಕಾರಣ ಬಂದವರು. ನಾವು ರಾಜಕಾರಣ in nineteen thirty four my grandfather is a deputy speaker of Bombay government and my grandmother is a member of parliament from Haveri constituency and my father is nineteen seventy two to nineteen seventy seven he is a M L C. Then ninety three he's become M L A. Then my become a eight time M L A. Then his son become a first time M L A. ಈಗ ನೀವು ವಿಧಾನಸಭೆಯಲ್ಲಿ ತೋರಿಸ್ರಿ, ಮೂರು ತಲೆಮಾರಿನ ಒಬ್ಬೇ ಎಂ ಎಲ್ ಎ, ಅಜ್ಜ ಎಂ ಎಲ್ ಎ, ಅಪ್ಪ ಎಂ ಎಲ್ ಎ, ಮೊಮ್ಮಗ ಎಂ ಎಲ್ ಎ ಅಥವಾ ಮಗ ಎಂ ಎಲ್ ಎ. ಈ ಮೂರು ಜನ ಇದ್ದಂತ ಯಾವ್ದಾದ್ರು ಒಬ್ಬರ ಅಲ್ಲಿ ವಿಧಾನಸಭೆ ಯಾರು ಇದ್ರೆ ಅದು ಕೇವಲ ಕತ್ತಿ ಮನೆತನ. ನಾವು ಮೊದಲಿನಿಂದ ನಮ್ಮ ರಕ್ತದಲ್ಲಿ ಬಂದಿದೆ. ನಾವು ಜನಸೇವಕರಾಗಿ ಸರ್ವಧರ್ಮೀಯರನ್ನ ಜಾತ್ಯತೀತವಾಗಿ ಇವತ್ತು ದಿವಸ ನಾವು ಅವ್ರನ್ನ ತಗೊಂಡು ಹೋಗ್ಬೇಕು, ಅವರೆಲ್ಲ ಯೋಗಕ್ಷೇಮವನ್ನು ವಿಚಾರ ಮಾಡಬೇಕು. ಆ ಒಂದು ಭಾವನೆ ಇಟ್ಟುಕೊಂಡು ಬಂದಿರತಕ್ಕಂಥವ್ರು. ರಾಜಕಾರಣದ್ದು ಜೀನ್ಸ್ ದಲ್ಲಿರ್ತದೆ, ಅದು ದುಡ್ಡ ಹೆಂಡ ದಬ್ಬಾಳಿಕೆ ಗುಂಡಾಗಿರಿಗೆ ಬರುವುದಿಲ್ಲ. ಜೀನ್ಸ್ ಮುಖಾಂತರ ಜನಸೇವೆ ಮಾಡೋದ್ರ ಮುಖಾಂತರ ಅವ್ರ ಪ್ರೀತಿಯನ್ನು ಗೆಲ್ಬೇಕು ನೀವು. ಆ ಒಂದು ನಿಟ್ಟಿನಲ್ಲಿ ಒಂದು ನೂರು ವರ್ಷದ ಇತಿಹಾಸ ನಮಗಿದೆ. ಆ ನೂರು ನೂರ ನೂರ ಐವತ್ತು ವರ್ಷದ ಇತಿಹಾಸವನ್ನು ಇಟ್ಕೊಂಡು ನಾವು ರಾಜಕಾರಣ ಮಾಡ್ತಾ ಬಂದಿದ್ದೀವಿ. ಆ ಒಂದು ಹಂತದಲ್ಲಿ ಇವರು ಇವತ್ತು ದಿವಸ ಎಂಬ ಎಂಬತ್ತ ತೊಂಬತ್ತ ನಾಲ್ಕನೇ ಇಸ್ವಿಯಲ್ಲಿ ಇವರು ಡಿ ಸಿ ಸಿ ಬ್ಯಾಂಕ್ ಡೈರೆಕ್ಟರ್ ಆದವರು. ಈಗ ಇವ ಇಪ್ಪತ್ತೈದು ವರ್ಷ, ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೈದು, ಅದರ ನಂತರ ಎರಡ್ ಸಾವಿರ ಎಂ ಎಲ್ ಸಿ ಆದವರು. ಅದರ ನಂತರ ಇವತ್ತು ಮನೆಯಲ್ಲಿ ಮೂರು ಎಂ ಎಲ್ ಎಗಳು, ಒಂದು ಎಂ ಪಿ, ಒಂದು ಎಂ ಎಲ್ ಸಿ.
ಎಂ ಪಿ
ಏನು ಈ ಕರ್ನಾಟಕ ರಾಜ್ಯ ಗುತ್ತಿಗೆ ಮಾಡಿಕೊಡ್ತೀರಾ?
ಹ್ಮ್ ಬಟ್ ಅವ್ರ ಮೇಲೂ ಪ್ರೆಷರ್ ಏನ್ ಕಮ್ಮಿ ಇಲ್ಲಲ್ಲ ಸರ್?
ಕರ್ನಾಟಕ ರಾಜ್ಯ ಅವರಿಗೆ
ಅವರದೇ ಪಕ್ಷದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಸಪೋರ್ಟ್ ಎಷ್ಟಿದೆ ಗೊತ್ತಿಲ್ಲ.
ಹ್ಮ್
ಡಿ ಕೆ ಶಿವಕುಮಾರ್ ಅವರ ಇಂಟರ್ಫಿಯರೆನ್ಸ್ ಜಾರಕಿಹೊಳಿ ಅವ್ರಿಗೆ ಎಷ್ಟು ತೊಂದರೆ ಮಾಡ್ತಿದೆ ನಿಮಗೆ ಗೊತ್ತಿಲ್ಲದಿರೋ ವಿಚಾರ ಏನಲ್ಲ.
ಅಲ್ಲಲ್ಲ, ಇದು ನಾನು ನೀವು ಅವರ ಪಕ್ಷದ ವಿಚಾರದಲ್ಲಿ ನಾನು ಹೆಚ್ಚು ಮಾತಾಡೋಕ್ಕಿಂತ ಸರ್ವಧರ್ಮೀಯರಿಗೂ ಅವಕಾಶ ಕಲ್ಪಿಸಿಕೊಡ್ಬೇಕನ್ನೋದೇ ನನ್ನ ಮುಖ್ಯವಾದ.
ಹ್ಮ್
ಇವತ್ತು ಅರಮಾಯಿ ಮತಕ್ಷೇತ್ರದಲ್ಲಿ ಲಿಂಗಾಯತ ಅಥವಾ ಕುರುಬರಿಗೆ ಕೊಟ್ಟರೆ ಸರಿ ಹೋಗುತ್ತೆ, ಅಲ್ಲಿ ಯಾಕೆ ಇವ್ರು ಹೋಗಿ ನಿಲ್ಬೇಕು? ಇವತ್ತು ಇಲ್ಲಿಯೂ ಸಹಿತ ಲಿಂಗ ಗೋಕಾಕದಲ್ಲಿ ಲಿಂಗಾಯತ ಕೊಟ್ಟರೆ ಸರಿ ಹೋಗುತ್ತೆ, ಅಲ್ಲಿ ಯಾಕೆ ಇವ್ರು ನಿಲ್ಬೇಕು? ಇವತ್ತು ಯಮಕನಮರಡಿಯಲ್ಲಿ ಅಲ್ಲಿರ್ತಕ್ಕಂಥ ಎಷ್ಟೇ ಅವ್ರು ನಿಲ್ಬಹುದು, ಅಲ್ಲಿರ್ತಕ್ಕಂಥವ್ರು ನಿಲ್ಲಿಸಬಹುದು. ಎಲ್ಲ ನಮಗೆ ಬೇಕು, ನಮ್ಮ ಮನೆಯಲ್ಲೇ ಬೇಕು ಅಂತಂದ್ರೆ ಇದ್ರ ಅರ್ಥ ಏನು?
ಹ್ಮ್
ಈ ಒಂದು ಭಾವನೆಯನ್ನ ಸರ್ವಧರ್ಮ ಧರ್ಮೀಯರಿಗೂ ಮನೆ ಮನಸ್ಸು ನೋಯ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ನಾನು ಈ ಒಂದು ವಿಚಾರವನ್ನು ತಗೊಂಡು ಜನರ ಮುಂದೆ ಹೋಗ್ತೀನಿ. ಬರುವಂತಹ ದಿನಮಾನಗಳಲ್ಲಿ ನಾನೇನಲ್ಲಿ ಹೋಗಿ ನಿಲ್ಲಾಕತ್ತಿಲ್ಲ. ಇವತ್ತು ದಿವಸ ಕರ್ನಾಟಕ ಇವತ್ತು ಅರಮಾವಿ ಇರ್ಬೋದು, ಗೋಕಾಕ್ ಇರ್ಬೋದು, ಯಮಕನಮರಡಿ ಇರ್ಬೋದು, ಈ ಭಾಗದಲ್ಲಿ ನಾನು ಸ್ವತಃ ಹೋಗ್ತೀನಿ, ಅಲ್ಲಿಯೇ ವ್ಯಕ್ತಿಗಳನ್ನು ನಿಲ್ಲಿಸ್ತೀನಿ. ಅವ್ರನ್ನ ಆಯ್ಕೆ ಮಾಡಿ ಆ ಭಾಗದ ಮೂಲಭೂತ ಸೌಕರ್ಯ ಮತ್ತು ಆ ಭಾಗದ ಅಭಿವೃದ್ಧಿಗಾಗಿ ಶ್ರಮ ಪಡುವಂತ ಒಬ್ಬ ಸಮಾಜ ಸೇವಕರನ್ನು ಕೊಡುವಂತ ಪ್ರಯತ್ನ ಮಾಡ್ತೀನಿ.
ಸರಿ, ನೀವು ನಿಮ್ಮ ಪರಿವಾರದ ಅನುಭವ ಹಾಗೆ ರಾಜಕೀಯದಲ್ಲಿ ಸೇವೆ ಬಗ್ಗೆ ಮಾತನಾಡ್ತಿದ್ವಿ, ಹಾಗೆ ಈಗಿನ ಚುನಾವಣೆಯ ಗೆಲುವಿನ ವಿಶ್ವಾಸ, ಕಾನ್ಫಿಡೆನ್ಸ್, ಇದಿಷ್ಟು ಸಾಕ sir? Because you have a long way to go. D C C bank ಚುನಾವಣೆ ಇದೆ, ಅದಾದ ನಂತರದಲ್ಲಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಇದೆ, ಅದಾದ ನಂತರದಲ್ಲಿ ವಿಧಾನಸಭಾ ಚುನಾವಣೆ. Long way.
Long way long way ಇದನ್ನು ವಿಷನ್ ಲಾಂಗ್ ವೇದಾಗೆ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಇವತ್ತೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಡಿ ಸಿ ಸಿ ಬ್ಯಾಂಕ್ನಲ್ಲಿ ನಲವತ್ತು ವರ್ಷ ಕೆಲಸ ಮಾಡಿದ್ದೀನಿ. ಹತ್ತು ವರ್ಷ ಡೈರೆಕ್ಟರ್ ಆಗಿ, ಐದು ವರ್ಷ ಉಪಾಧ್ಯಕ್ಷನಾಗಿ, ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ. ಜಿಲ್ಲೆಯಲ್ಲಿ ಒಬ್ಬೇ ಒಬ್ಬ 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 ರೈತ ಹೇಳಿ ನನಗೆ ಅನ್ಯಾಯ ಆಗಿದೆ, ನನಗೆ ಹಣ ಸಿಕ್ಕಿಲ್ಲ, ನನಗೆ ದುಡ್ಡು ಸಿಕ್ಕಿಲ್ಲ, ಒಬ್ಬನೇ ಹೇಳಿದ್ರು ಇವತ್ತು ಜವಾಬ್ದಾರಿ ನಾನು ಅದಕ್ಕೆ. ಅಂದ್ರೆ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ದೃಷ್ಟಿಯಲ್ಲಿ ಆ ಸಂಸ್ಥೆಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗಬೇಕು ಅವೆಲ್ಲಾ ಸೌಲಭ್ಯಗಳನ್ನು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ರೈತರ ಮನೆ ಮನೆಗೆ ತಲುಪಿಸುವಂತ ಕೆಲಸ ಮಾಡಿದ್ರೆ ಅದು ನನ್ನ ಕಾನ್ಫಿಡೆನ್ಸ್ ಇದೆ, ನನಗೆ ಆತ್ಮವಿಶ್ವಾಸ ಇದೆ. ಡಿಸಿಸಿ ಬ್ಯಾಂಕ್ ಚುನಾವಣೆಗೂ ಸಹಿತ ನಾನು ಇವತ್ತು ದಿವಸ ಅದಕ್ಕೂ ನಾನು ಹೋರಾಡ್ತೀನಿ. ಅಲ್ಲಿಯೂ ಸಹಿತ ಒಳ್ಳೆಯವರು ಬರಬೇಕು ಅನ್ನೋ ಒಂದು ಅಭಿಪ್ರಾಯ ಇದೆ. ಯಾಕಂದ್ರೆ ಈ ಒಂದು ಈ ಒಂದು ಚುನಾವಣೆಯಲ್ಲಿ ಏನಾದರೂ ಆ ಒಂದು ಬ್ಯಾಂಕು ಈಗ ಇಂಥವ್ರ ಕೈಯಲ್ಲಿ ಹೋದ್ರೆ ಮುಂದಿನ ಸಲ ಚುನಾವಣೆ ಬರೋದಿಲ್ಲ ಡಿಸಿಸಿ ಬ್ಯಾಂಕಿಂದು, ಯಾಕಂದ್ರೆ ಅದನ್ನ ಪೂರ್ಣ ಮುಗಿಸಿಬಿಡ್ತಾರೆ. ಅದಕ್ಕೆ ಅಲ್ಲಿ ಅದರ ಸಲುವಾಗಿ ನಾನು ಇವತ್ತು ಹೋರಾಟ ಮಾಡುದು, ಅದನ್ನು ಉಳಿಸ್ಕೊಂಡು ಹೋಗ್ರಿ, ಬೆಳೆಸ್ಕೊಂಡು ಹೋಗ್ರಿ. ಯಾಕಂದ್ರೆ ಸಂಸ್ಥೆಗಳನ್ನ ಹಿರಿಯರು ಕಟ್ಟಿದ್ದಾರೆ, ಅವುಗಳ ಉಪಯೋಗ ಆಗಿದೆ. ಇಲ್ಲಿ ನಮ್ಮ ಧಾರವಾಡದ ಡಿಸಿಸಿ ಬ್ಯಾಂಕ್ ತಗೊಳ್ರಿ, ಧಾರವಾಡ ಡಿಸಿಸಿ ಬ್ಯಾಂಕ್ ಇಷ್ಟೆಲ್ಲ ಸಾಲ ಮನ್ನಾ ಆದ್ರೂ ಸಹಿತ ಒಂದು ಒಂದು ಪೈಸೆ ಅವ್ರಿಗೆ ಸಿಕ್ಕಿಲ್ಲ. ನಮ್ದು ಉಳಿಸ್ಕೊಂಡು ಹೋಗಿದೀವಿ, ಆ ಸಲುವಾಗಿ ನಮ್ಗೆ ಸಿಕ್ತು. ಅದಕ್ಕೂ ನಾ ಇವತ್ತು ಎಲ್ಲಾ ಜಿಲ್ಲೆ ಹದಿನೈದು ನಮ್ಮ ತಾಲೂಕಿನಲ್ಲಿ ಬರುವಂತಹ ಹದಿನೈದು ಜಿಲ್ಲೆ ಹದಿನೈದು ತಾಲೂಕು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಹದಿನೈದು ತಾಲೂಕಿನ ಎಲ್ಲಾ ರೈತರಿಗೆ, ಪಿ ಕೆ ಪಿ ಎಸ್ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಒಳ್ಳೆಯ ನಿರ್ದೇಶಕನ ಕಳಿಸ್ರಿ, ಒಳ್ಳೆಯ ಆಯ್ಕೆ ಮಾಡಿಕೊಡ್ರಿ. ಯಾಕಂದ್ರೆ ಹಣ ಹೆಂಡಕ್ಕೆ ತಗೊಂಡು ಅವ್ರು ಯಾವ ಹೇಳ್ತಾರೋ ಅದನ್ನ ನಿರ್ದೇಶಕನ ಕಳಿಸಿದ್ರೆ ನಾಳೆ ಬ್ಯಾಂಕಿನಿಂದ ತಮಗೆ ಸಿಗುವಂತ ಸೌಲಭ್ಯ ಯಾವೂ ಸಿಗೋದಿಲ್ಲ. ಈ ಬ್ಯಾಂಕನ್ನು ವ್ಯವಸ್ಥಿತವಾಗಿ ಉಳಿಸಿದ್ರೆ ಸಿಗಬೇಕಾದಂತ ಎಲ್ಲ ಸೌಲಭ್ಯ ಸಿಗೋದ್ರ ಮುಖಾಂತರ ಇನ್ನೂ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಬ್ಯಾಂಕಿನಿಂದ ಒಳ್ಳೇದಾಗುತ್ತೆ ಅನ್ನುವಂಥ ಭರವಸೆ ನನಗಿದೆ.
D C C bank ಚುನಾವಣೆ ಬಗ್ಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ ಸರ್? ಯಾಕಂದ್ರೆ ನಿಮ್ಮನ್ನ ಬಹಳ ವ್ಯವಸ್ಥಿತವಾಗಿ ಪ್ಲಾನ್ಡ್ ಆಗಿ ಅದರಿಂದ ಆಚೆ ಇಟ್ರು, ನಿಮ್ ಪ್ರಭಾವ ಕಮ್ಮಿ ಮಾಡಿದ್ರು. ಈಗ ಬರೋ ಚುನಾವಣೆ ಬಗ್ಗೆ ವಿಶ್ವಾಸ ಎಷ್ಟಿದೆ? ಹಾಗೆ ಈ ಚುನಾವಣೆಯ ಗೆಲುವು, ಸಹಕಾರಿ ಸಂಘದ ಚುನಾವಣೆಯ ಗೆಲುವು ಇದಕ್ಕೆ ಬೂಸ್ಟರ್ ಆಗಬಹುದಾ?
ಹಂಡ್ರೆಡ್ ಪರ್ಸೆಂಟ್ ಬೂಸ್ಟರ್ ಅನ್ನೋದಕ್ಕಿಂತ ಜನ, ಜಿಲ್ಲೆಯ ಜನ ನಿರ್ಣಯ ಮಾಡಿದ್ದಾರೆ, ಯಾರ ಕಡೆ ಸಂಘ ಸಂಸ್ಥೆಗಳಿದ್ರು ಸರಿ ಇರ್ತಾವೆ ಅನ್ನೋದ್ರ ಬಗ್ಗೆ ಜನ ಆಲ್ರೆಡಿ ಡಿಸೈಡೆಡ್ ಆಲ್ರೆಡಿ ಡಿಸೈಡೆಡ್.
ಹ್ಮ್
ಆ ನಿಟ್ಟಿನಲ್ಲಿ ಯಾರ ಕಡೆ ಸಂಘ ಸಂಸ್ಥೆಗಳು ವ್ಯವಸ್ಥಿತವಾಗಿರ್ತಾವೆ ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ಜನ ಮತ್ತು ನಮ್ಮ ಸುಪರ್ದಿಯಲ್ಲಿಡುವ ಮುಖಾಂತರ ಜಿಲ್ಲೆ ಜಿಲ್ಲೆಯಲ್ಲಿ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಇವತ್ತು ದಿವಸ ನಾವು ಸೇವೆ ಮಾಡೋದ್ರ ಮುಖಾಂತರ ಮತ್ತೆ ಜಿಲ್ಲೆಯನ್ನು ವ್ಯವಸ್ಥಿತ ದಾರಿಯಲ್ಲಿ ಒಯ್ತೀವಿ ಅನ್ನೋ ಮಾತನ್ನು ಹೇಳ್ತೀನಿ.
ಹ್ಮ್ ಇದು ಟ್ರೇಲರ್ ಮಾತ್ರ, ಪಿಕ್ಚರ್ ಇನ್ನೂ ದೊಡ್ಡದಿದೆ ಅನ್ನೋ ಡೈಲಾಗ್ ಕೂಡ ಬಂತು ತಮ್ಮ ಕಡೆಯಿಂದ.
ಅಲ್ಲ ಅಲ್ಲ ಪಿಕ್ಚರ್ ನೋಡ್ಕೊಂತೀರಿ ನೀವು, ಯಾಕಂದ್ರೆ ಅದನ್ನ ಆಕ್ಟರ್ ಒಬ್ರು, ಪ್ರೊಡ್ಯೂಸರ್ ಒಬ್ರು, ಡೈರೆಕ್ಟರ್ ಒಬ್ರು ಅಂತ ಹೇಳಿದವರು satish jarkiholi ಅವರು.
ಯಾವ್ದದು ಪಿಕ್ಚರ್ ಅಂತ?
ಅದನ್ನ ನಾನು ಈಗ ಇದು ಟ್ರೈಲರ್ ಅಂತಾನೂ ಹೇಳ್ತಾ ಇಲ್ಲ, ಪಿಕ್ಚರ್ ಅಂತಾನೂ ಹೇಳ್ತಾ ಇಲ್ಲ. ಈಗೇನು ವಿಷನ್ ಇದೆ ನಂದು, ಆ ವಿಷನ್ದಲ್ಲಿ ತಾವು ಯಾರು ಏನು ಅನ್ನೋದನ್ನ ನಾನು ತೋರಿಸ್ಕೊಡ್ಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ. ಅವಾಗ ತಾವು ಯಾರು ಏನು ಅನ್ನೋದನ್ನ ತಾವೇ ನಿರ್ಣಯ ಮಾಡಬೇಕು ಅನ್ನೋ ಮಾತನ್ನು ಹೇಳ್ತೀನಿ ನಾನು.
Right sir, so long way ಇದ್ರೂ ಕೂಡ ವಿಷನ್ ದೊಡ್ಡದಾಗಿದೆ.
ವಿಷನ್ ದೊಡ್ಡದಾಗಿರ್ಲೇಬೇಕು, ಯಾಕಂದ್ರೆ ನನ್ನ ಜಿಲ್ಲೆ, ನನ್ನ ರೈತರು, ನನ್ನ ಸಾಮಾನ್ಯ ಜನ, ಅವರನ್ನ ಸಂರಕ್ಷಣೆ ಮಾಡೋದು ನನ್ನ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ದೊಡ್ಡ ನನ್ನ ವಿಷನ್ ಇರಲೇಬೇಕು, ನನ್ನ ಜೊತೆಗೆ ಬಂದಂತವ್ರದ್ದು ವಿಷನ್ ವಿಷನ್ ಇರಲೇಬೇಕು. ಮತ್ತು ಸಮಾನ ಮನಸ್ಕರು ಎಲ್ಲರೂ ಒಂದಾಗೋದ್ರ ಮುಖಾಂತರ ಇವತ್ತಿನ ದಿವಸ ಏನ್ ನಡೀತಾ ಇದೆ ಇದಕ್ಕೆ ಇತಿಶ್ರೀಯನ್ನು ಹಾಡೋದ್ರ ಮುಖಾಂತರ ಒಂದು ರಾಮರಾಜ್ಯವನ್ನ ಈ ಭಾಗದಲ್ಲಿ ಕೊಡಬೇಕನ್ನುವಂತ ಮನಸ್ಸನ್ನು ಇಟ್ಕೊಂಡು ನಾವು ಮುಂದುವರಿತಾ ಇದ್ದೀವಿ.
ಕೆಲವೊಂದು ramesh jarkiholi ಅವರಿಗೆ ವೈಯಕ್ತಿಕವಾದ ಪ್ರಶ್ನೆಗಳು, ಯಾಕಂತಂದ್ರೆ Belagavi politics is not a easy game. ಅಂತ ಒಂದು ರಗಡ್ ಪಾಲಿಟಿಕ್ಸ್ಗೆ ನಿಮ್ಮನ್ನ ನೀವು ಹೇಗ್ ಪ್ರಿಪೇರ್ ಮಾಡ್ಕೊಳ್ತೀರಿ? ನಿಮ್ಮ ಆರೋಗ್ಯದ ಬಗ್ಗೆ ಕೂಡ ಅಪಾರವಾದ ಕಾಳಜಿ ಇದೆ ನಿಮ್ಗೆ ಅಂತ ಕೇಳ್ಪಟ್ಟೆ.
ಆರೋಗ್ಯ that's an routine work. ಅದು ಆರೋಗ್ಯ, ಹಣ್ಣು, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ, ಇದು ಜಲ್ಲ ಜೊತೆಗೆ ನನ್ನ ಮೇಲೆ ಡಿಪೆಂಡೆನ್ಸಿ ಆಗಿ ಇವತ್ತು ದಿವಸ ನನ್ನ ಜಿಲ್ಲೆಯ ಜನ ಬದುಕ್ತಿದ್ದಾರೆ. Ramesh Katti ಬೇಕು, Ramesh Katti ಇರಬೇಕು, ಇನ್ನೂ ಒಂದು ನಾಲ್ಕಾರು ವರ್ಷ ಬೇಕು ಅವನು ನನಗೆ ಅನ್ನುವಂಥ ಅವ್ರ ಭಾವನೆಗೆ ನಾನು ಧಕ್ಕೆ ತರುವುದಿಲ್ಲ. ಯಾಕಂದ್ರೆ ನನ್ನ ಮನೆ ಯಾವ ರೀತಿ ಚೆನ್ನಾಗಿದೆನೋ ಅಷ್ಟೇ ಚೆನ್ನಾಗಿ ನನ್ನ ನಂಬಿದವರ, ನನ್ನ ಮೇಲೆ ಅವಲಂಬಿತವಾದವರ ಪ್ರತಿಯೊಬ್ಬರ ಮನೆ ಸುಖದಲ್ಲಿರಬೇಕು, ಶಾಂತಿಯಲ್ಲಿರಬೇಕು, ಸುಖ ಸಮೃದ್ಧಿಯಲ್ಲಿರಬೇಕು. ಸರ್ಕಾರದ ಎಲ್ಲಾ ಸೌಲಭ್ಯಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲಾ ಸೌಲಭ್ಯಗಳು ಅವ್ರ ಮನೆಗೆ ಹೋಗಿ ಮುಟ್ಟಬೇಕು. ಅವರು ಒಬ್ಬ ಮುಖ್ಯವಾಹಿನಿಯ ಪ್ರಜೆಯಾಗಿ ಹೊರಗೆ ಬರಬೇಕು ಅನ್ನೋಂಥ ನನ್ನ ಪ್ರಯತ್ನ ಇದೆ. ಅದರಲ್ಲಿ ನನ್ನ ವೈಯಕ್ತಿಕ ಲಾಭ ಏನಿಲ್ಲ, ಆದ್ರೆ ನಾನು ನಂಬಿದ್ದಾರೆ, ನಾನು ಡಿಪೆಂಡ್ ನಾನು ಡಿಪೆಂಡ್ ಮಾಡಿಕೊಂಡಿದ್ದಾರೆ. ಅವ್ರ ಸಲುವಾಗಿ ನಾನು ಆರೋಗ್ಯ ಇಟ್ಟುಕೊಂಡು ಅವ್ರ ಸೇವೆ ಇನ್ನೂ ಹತ್ತಾರು ವರ್ಷ ಸೇವೆ ಮಾಡಬೇಕು, ಅವ್ರನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ಮುಖ್ಯವಾಹಿನಿಗೆ ತರಬೇಕು ಅನ್ನೋಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಈ ಕತ್ತಿ ಕತ್ತಿ ಕುಟುಂಬದಿಂದ ಆಗ್ತಾ ಇದೆ.
ಹ್ಮ್ ನನ್ನ ಆರೋಗ್ಯದ ಬಗ್ಗೆ ಯಾಕೆ ವಿಶೇಷವಾಗಿ ಕೇಳಿದೆ ಅಂದ್ರೆ, ಆಹಾರ ಆರೋಗ್ಯ ಸಮಾನಾಂತರವಾದದ್ದು.
ಹಾ
ಆಹಾರದ ಬಗ್ಗೆನೂ ನಿಮ್ದೇ ಆದ ಕೆಲವೊಂದು ಪಾಲಿಸಿಗಳಿದೆಯಂತೆ.
ಹೌದು, ಅದು ಆರೋಗ್ಯ. ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ಹಣ್ಣು ತಿಂದಿದ್ದೀನಿ.
ಹ್ಮ್
ಹಣ್ಣು ತಿಂದು ಒಂದೂವರೆಗೆ ಒಂದು ಎರಡು ಇಡ್ಲಿ ಒಂದು ವಡ ತಿಂದಿದ್ದೀನಿ. ಇನ್ನು ನಾಲ್ಕೂವರೆಗೆ ಒಂದು ಕ್ಯಾಡ್ಬರೀಸ್ ಒಂದು ಎರಡು ಚಾಕ್ಲೇಟ್ ತಿಂತೀನಿ. ಅದು ಆರೋಗ್ಯ ಬೇಕು, ಆರೋಗ್ಯ ಇದ್ರೆ ಜನಸೇವೆ ಮಾಡಬಹುದು. ಆ ನಿಟ್ಟಿನಲ್ಲಿ ಆರೋಗ್ಯನೂ ಇಟ್ಕೊಂಡಿರ್ತೀನಿ. ಮತ್ತು ಸಂಡೇ ಒಂದ್ ದಿವಸ ಹೆಂಡತಿ ಜೊತೆಗೆ ಇರ್ತೀನಿ, ಅಲ್ಲಿ ಇಲ್ಲಿ ಅಲ್ಲಿ ಹೋಗೋದಿಲ್ಲ, ಹೆಂಡತಿ ಜೊತೆ ಇರ್ತೀನಿ.
ಹ್ಮ್
ಯಾಕಂದ್ರೆ ಜನರಿಗೆ ಗೊತ್ತಾಗಬೇಕು, ಅವ ಮಾಡ್ಕೊಂಡಂತ ಹೆಂಡತಿ ತಂದೆ ತಾಯಿಯನ್ನು ಬಿಟ್ಟು, ಅಕ್ಕ ತಂಗಿ ಅಣ್ಣ ತಮ್ಮನ್ನು ಬಿಟ್ಟು ನಮ್ಮ ಜೊತೆಗೆ ಬಂದಿರ್ತಾಳೆ. ಒಂದ್ ದಿವಸ ಮಾಡ್ಕೊಂಡು ಹೆಂಡತಿ ಜೊತೆ, ಯಾಕಂದ್ರೆ ನಮ್ಮ ಸುಖ ದುಃಖದಲ್ಲೇ ಭಾಗಿಯಾಗಿರ್ತಾಳೆ. ಒಂದು ದಿವಸ ಆಕೆ ಜೊತೆ ಕುತ್ಕೊಂಡು ನಿಮ್ಮ ತಂದೆ ಆಗಿದ್ದಾನೆ, ನಿಮ್ಮ ತಾಯಿ ಆಗಿದ್ದಾಳೆ, ಅಣ್ಣ ತಮ್ಮ ಆಗಿದ್ದಾರೆ, ಅಕ್ಕ ತಂಗಿರು ಆಗಿದ್ದಾರೆ, ನಿಮ್ ಕಡೆ ಏನ್ ಮಳೆ ಬೆಳೆ ಇದೆ, ಸ್ವಲ್ಪ ಗಂಡ ಎಷ್ಟೋ ಒಂದು ಒಂದು ವಾರದಲ್ಲಿ ಒಂದ್ ದಿವಸ ನನ್ನ ಜೊತೆ ಕೂತು ಮಾತಾಡ್ತಾನೆ ಅನ್ನುವಂತ ಸಂತೋಷನ ಆಕೆಗಿರ್ತದೆ. ಆ ನಿಟ್ಟಿನಲ್ಲಿ that's con family life.
ಸೊಸೆಯರು, ಸೊಸೆಯಂದಿರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲರ ಜೊತೆ ಟೈಮ್ ಪಾಸ್ ಮಾಡ್ಕೊಂಡು ಅಂತ ನಂದೇ ಆಗಿರ್ತಕ್ಕಂಥ ಒಂದು ಚೌಕಟ್ಟಲ್ಲಿ ಕೆಲಸ ಮಾಡ್ತೇನೆ. ಮತ್ತೆ ಹಿಂಗೆ ಎಲ್ಲರೂ ಇರ್ಬೇಕಂತ ನಾನು ಬಯಸ್ತೇನೆ.
ಬೆಳಗಾವಿ ದೊಡ್ಡ ಜಿಲ್ಲೆ, ದೊಡ್ಡ ಜಿಲ್ಲೆಗೆ ಸಂಬಂಧಪಟ್ಟ ವ್ಯಕ್ತಿಯಾಗಿ ದೊಡ್ಡ ಕನಸು ಕೂಡ ಜಿಲ್ಲೆಗೆ ಸಂಬಂಧಪಟ್ಟಂತೆ, ಅದರಲ್ಲೂ ರಾಜಕಾರಣಿಯೂ ಆಗಿರೋದ್ರಿಂದ ಇರುತ್ತೆ. ಸೊ ಬೆಳಗಾವಿ ಬಗ್ಗೆ ನಿಮಗಿರೋ ಕನಸು ರಾಜಕೀಯಕ್ಕೆ ಜೋಡಣೆಯಾಗಿ?
ಇವತ್ತು ಬೆಳಗಾವಿಯಲ್ಲಿ ವಿಶೇಷವಾಗಿ ರಾಜಕೀಯ ಮೊದಲಿಂದನೂ ರಾಜಕಾರಣ ಮಾಡ್ಕೋತ ಬಂದಿದ್ವಿ. ರಾಜಕೀಯ ಜೊತೆಗೆ ಸಹಕಾರಿ ಮತ್ತು ಸಾಮಾಜಿಕ ಎರಡೂ ಕಡೆ ನನ್ನ ಲಕ್ಷ್ಯ ಇರೋದು. ಇವತ್ತು ದಿವಸ ಸಾಕಷ್ಟು ಸಾಮಾಜಿಕವಾಗಿ ಸಹಕಾರ ಮತ್ತು ರಾಜಕೀಯ, ಬರೀ ರಾಜಕಾರಣ ಒಂದೇ ಮಾಡೋದ್ರಿಂದ ಆಗೋದಿಲ್ಲ. ಇವತ್ತು ಸಹ ರಾಜಕಾರಣ ಎಷ್ಟು ಪ್ರಾಮುಖ್ಯತೆ ಪಡೆದಿದೆ ಅಷ್ಟೇ ಸಾಮಾಜಿಕವಾಗಿರ್ತಕ್ಕಂಥ ಸಹಕಾರಿ ಕ್ಷೇತ್ರದ ಸಹಕಾರಿ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಇವತ್ತು ದಿವಸ ನಾವು ಸಾಧಿಸಬೇಕಾದ್ದು ಬಹಳಷ್ಟಿದೆ. ಆ ನಿಟ್ಟಿನಲ್ಲಿ ದೊಡ್ಡ ಜಿಲ್ಲೆ ಇದ್ರೂ ಸಹಿತ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ದಕ್ಷಿಣ ಕರ್ನಾಟಕಕ್ಕೆ ಹೋಲಿಕೆ ಮಾಡಿ ನೋಡಿದ್ರೆ ಉತ್ತರ ಕರ್ನಾಟಕ ಬಹಳ ಹಿಂದುಳಿದಿದೆ. ಅದನ್ನು ಮಾಡುವಂತ ನಿಟ್ಟಿನಲ್ಲಿ ಮುಂದಿನ ದಿನಮಾನಗಳಲ್ಲಿ ನಾನು ಪ್ರಯತ್ನವನ್ನು ಮಾಡ್ತೇನೆ. ಇವತ್ತು ಆ ಒಂದು ಜನರ ಖುಷಿಗೆ, ಆ ಜನರಿಗೆ ಜನರ ತಲೆಯಲ್ಲಿರ್ತಕ್ಕಂಥ ಒಂದು ಉತ್ತರ ಉತ್ತರ ಕರ್ನಾಟಕದ ಬಗ್ಗೆ ವ್ಯವಸ್ಥಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಹಾಕೊಳ್ಳೋದ್ರ ಮುಖಾಂತರ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಈಕ್ವಲ್ ಬರುವಂತ ಒಂದು ವ್ಯವಸ್ಥೆ ನಾನು ಮಾಡುವಂತ ಪ್ರಯತ್ನ ಮಾಡ್ತೇನೆ.
ರೈಟ್ ಸರ್, ಇಷ್ಟೊತ್ತು ನಮ್ಮ ಸ್ಟುಡಿಯೋದಲ್ಲಿದ್ದು ನಮಗೆ ಸಮಯ ಕೊಟ್ಟು ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ರಿ. ಹಾಗೆ ನಿಮ್ಮ ಕನಸೇನಿದೆ ಬೆಳಗಾವಿ ಜನರಿಗೆ ಅಲ್ಲಿನ ವ್ಯವಸ್ಥೆಗೆ ಪೂರಕವಾಗಿರ್ಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತೀವಿ. Thank you so much ನಿಮ್ಮ ಸಮಯಕ್ಕಾಗಿ.
Thank you.